ಸುಶೀಲತ್ಗೆ ಅಮ್ಮ ಚೆನ್ನಾಗಿದ್ದೀರಾ? ಓ ಎರಡು ವರ್ಷ ಆತು. ಈಗ ಅಲ್ಲ, ದೊಡ್ಡ ಮಗಳಿಗೆ ಮದುವೆ ಆಗಿತ್ತಲ್ಲ, ಎಂತ ಗಂಡ ಹೆಣ್ಣ ಎಂತ ಏನು ಸುಖ ಇಲ್ಲ. ಮದುವೆ ಆದ ಕೂಡಲೇ ಒಂದು ಆಗ್ಬಿಡ್ಬೇಕು, ಮತ್ತೆಲ್ಲ ನಿಧಾನಕ್ಕಾಗಲಿ. ಮ ಮನ್ ಮುಂಡದಂಡ ನಂಗೆ ಹೊಡಿತೀಯಲ್ಲ, ಕುಡ್ದವನಿಗೆ ಹೊಡಿಕ್ ಬತ್ತೀಯಲ್ಲ ನೀನು ಅಪ್ಪಂತನಲ್ಲ ನೀನು, ನೀನು ಯಾವನಾರು ಗಂಡ್ಸಂತನ? ಏಯ್, ಕುಡ್ದವರಿಗೆ ಹೊಡಿದ ಗಂಡ್ಸಲ್ಲ ಕಣಲೇ, ಕುಡ್ತಕ್ಕೂ ಒಂದು ಹಿಡ್ತಿರ್ಬೇಕು ಅಂತ ಬದುಕಿದ ಮಗ ನಾನು. ಓ ನಾಗಪ್ಪ ಮಾಮ, ಓ ಎಷ್ಟು ವರ್ಷ ಆತು ಮಾರಾರ ನಿಮ್ಮನ್ನು ನೋಡ್ದೆ. ನನ್ನ ತಲೆಯಲ್ಲೂ ಕೂದ್ಲಿಲ್ಲ, ನಿಮ್ಮ ತಲೆಯಲ್ಲೂ ಕೂದ್ಲಿಲ್ಲ, ಎಲ್ಲ ಸೇರ್ಕೊಂಡು ಎಲ್ಲ ಮೈ ಮೇಲೆ ಬರ್ತಾರಲ್ಲ ಇವರು. ಓ ಯಾಕೈ ಹಾ ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ. ಏಯ್, ನನ್ನ ಹೊಟ್ಟೆವ್ರಿ ನಂಗದೆ. ಯಾವನ ಅಪ್ಪನ ದುಡ್ಡಲ್ಲಿ ಕುಡಿಲ್ಲ ಕಣ ನಾನು, ನಿನ್ನ ಅಪ್ಪಂದಲ್ಲ ದಾರಿ. ಸರ್ವೆ ನಂಬರ್ ಅರವತ್ತೆಂಟನೇ ನನ್ನ ಹೆಸರಲ್ಲದೆ. ಮೈ ಮೇಲೆ ಮುಡುಕ್ತೀಯಲ್ಲ ಪುಣ್ಯಾತ್ಗೀತೆ. ಅಯ್ಯೋ ದೇವ್ರೆ, ಸಮಯ ಯಪ್ಪ ಯಾ ನಂದು ಹದಿನೇಳನೇ ನಂಬರ್ ಸರ್ವೆ ನಂಬರ್ ಎರಡು ಎಕರೆ ಹದಿನೈದು ಗುಂಟೆ ನೀವೇ ನನ್ನ ಹೆಸ್ರಿಗೆ ಮಾಡಿಕೊಟ್ಟಿದ್ದು. ನಾನು ಸಾಯೋ ತನಕ ಮರೀದಿಲ್ಲ ನಿಮ್ಮನ್ನು. ದೇವರನಿಗೂ ಹೇಳ್ತೀನಿ, ನಂಗೆ ಒಂದು ಆಸೆ ಅದೇ, ನಾನು ಕುಡ್ದಾಗೊಂದು ಕುಡಿದಾಗೊಂದು ಹೇಳೋ ಮನಸ್ಸಲ್ಲ. ನಾ ದೇವರನ್ನೇ ಹಿರಿದಾಗಿದ್ದವ್ರು ಎದುರು ಹೇಳ್ತೀನಿ, ದೇವರನಿಗೂ ಹೇಳ್ತೀನಿ, ನನ್ನ ನನ್ನ ಮಾತು ಒಂಚೂರು ಕೇಳಿಸ್ಕೊಳ್ಳಿ.
ಸರ್ ದಯಮಾಡಿ ಹಿಂದ್ಗಡೆ ಇದ್ದವ್ರು ಕೂತ್ಕೊಳ್ಳಿ, ಕೈ ಮುಗಿತೀನಿ, ಹಿಂದ್ಗಡೆ ಇದ್ದವ್ರು ಕೂತ್ಕೊಳ್ಳಿ, ದಯಮಾಡಿ ಕೈ ಮುಗಿತೀನಿ, ಹಿಂದ್ಗಡೆ ಇದ್ದವ್ರು ಕೂತ್ಕೊಳ್ಳಿ. ತುಂಬಾ ಸಮಸ್ಯೆ ಆಗ್ತಿದೆ ನಮಗೆ.
ಓ ನಮ್ಮ ಚಿನ್ನಾರಿ ಮುತ್ತ, ಅವನ್ ಅವನ ತೊಟ್ಲು ಶಾಸ್ತ್ರಕ್ಕೆ ಹೋಗಿದ್ನಲ್ಲ ನಾನು.
ಒಂದು ಗೌರವದ ಮಾತುಗಳನ್ನ ಆಡ್ಬೇಕಾಗತ್ತೆ ಅಷ್ಟೇ.
ನಮ್ದು ನಾವು ಎಷ್ಟು ಸರಿ ಪುಣ್ಯಾತ್ಮಣ್ಣ ಅವನು.
Sir sir Umesh sir, Umesh sir
ಅಣ್ಣ, ನಾ ಒಂದು ಮಾತು ಹೇಳ್ಬೇಕಂತದೆ, ನನ್ನ ಅಪ್ಪನೂ ಎಷ್ಟನವ್ರು ಇವ್ರು ಅವ್ರ ಎದುರು ಹೇಳ್ತೀನಿ. ಬೆಳಿಗ್ಗೆ ತಮ್ಮ ಬಂದು ಹೋಗೇನೆ, ಈಗ ಅಣ್ಣ ಬಂದಿರಿ. ನಮ್ಗೊಂದೇ ಆಸೆ, ಅಣ್ಣ ತಮ್ಮ ಇಬ್ಬರು ಒಟ್ಟಾಗಿ ಬರ್ಬೇಕು ಅಂತ ಆಸೆ ನಮ್ಗೆ.
ಕೂತ್ಕೊಳ್ರಪ್ಪ.
ಹಂಗಂತ ಹಂಗಂತ ನಾನು ಕುಡ್ದಾಗೊಂದು ಕುಡಿಲ್ದಾಗೊಂದು ಮಾತಾಡೋ ಮಗ ನಾನಲ್ಲ, ದೇವರನಿಗೂ ಹೇಳ್ತೀನಿ.
ನೀವು ಯಾವತ್ತು ಕೋಳಿ ಕಜ್ಜಾಯ ಮಾಡ್ತೀರೋ ಅವತ್ತಿಬ್ರು ಬರೋದೇ.
ಅಯ್ಯೋ ದೇವ್ರೆ, ಸಮಯ ದೇವರನಿಗೂ ನನಗೆ ಭಾಳ ಒಂದು ಖುಷಿ ಆತ್ ಮಾತ್ರ. ನಾನು ದೇವರನ್ನ ಕೇಳಿ ಕೋಳಿ ಕಜಾಯ ಯಾವ ಲೆಕ್ಕ ಸ್ವಾಮಿ ನೀವು ಬರೆದಾರ ತತ್ತರಿಕೆ.
ನೋಡಿ, ಹೌದಲ್ವಾ?
ನಾಳೆ ನಮ್ಮ
ನಾನು ವಿಜಯ್ ಎಲ್ಲದು ಸೇರಿ ಏನ್ ರಘು, ಹಾ ಕೋಳಿ ಕಜ್ಜಾಯ ಮಾಡಿ ಒಳ್ಳೆ.
ನೀವು ನೀವು ಮಾತಾಡ್ಕೊಳ್ಳಿ, ಯಾವತ್ತು ಬರ್ತೀರಂತ ಒಂದಿವ್ಸ ಮುಂಚೆ ಹೇಳಿ, ನಮ್ಮ ಸಾವಂತ್ರಿಗೆ ಹೇಳಿ ನಾನು ಕೋಳಿ ಕಜ್ಜಾಯ ಮಾಡಲಿ, ನಿಮ್ಮಿಬ್ಬರಿಗೂ ನಿಮ್ಮಿಬ್ಬರಿಗೂ
ಹಾ.
ಅಣ್ಣ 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 ಯಾವತ್ತು ಹೇಳ್ತಾರೋ ಅವತ್ತು.
ವ್ಯವಸ್ಥೆ ಮಾಡೋ ಮನುಷ್ಯ ನಾನು. ನನಗೆ ಭಾಳ ಖುಷಿ ಆಯ್ತು ಮಾತ್ರ, ನನಗೆ ಭಾಳ ಖುಷಿ ಆಯ್ತು. ನಾಯಿ ಬೈದಂಗೆ ಬೈತಿಯಲ್ಲ ಮರೆಯ.